ರಾಜ್ಯ ಸರ್ಕಾರದ ಬಹುನಿರೀಕ್ಷಿತ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಗೆ ಸಾರ್ವಜನಿಕರು, ಇತಿಹಾಸ ತಜ್ಞರು, ಪರಿಸರವಾದಿಗಳು ಸೇರಿದಂತೆ ಪಕ್ಷಾತೀತವಾಗಿ ತೀವ್ರ ವಿರೋಧ ವ್ಯಕ್ತವಾಯಿತು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಗುರುವಾರ ಗೇರುಸೊಪ್ಪಾದ ಶ್ರೀ ಗುತ್ತಿಕನ್ನಿಕಾ ದೇವಾಲಯದ ಸಭಾಭವನದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕರ ಅಹವಾಲು ಆಲಿಕೆ ಸಭೆಯಲ್ಲಿ ತೀವ್ರ ವಿರೋಧ ವ್ಯಕ್ತವಾಯಿತು. ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಿ ಶೇಖರಣೆ ಮಾಡುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಕರ್ನಾಟಕ ವಿದ್ಯುತ್ ನಿಗಮ ಮುಂದಾಗಿದೆ. ಶಿವಮೊಗ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳು ಯೋಜನೆಯ ಬಾಧಿತ ಪ್ರದೇಶವಾಗಿದೆ. ಸಾರ್ವಜನಿಕರ ಅಹವಾಲು ಆಲಿಕೆ ಸಭೆಯಲ್ಲಿ ಸಾವಿರಾರು ಜನರು ವಿರೋಧ ವ್ಯಕ್ತಪಡಿಸಿದರು. ಕೆಪಿಸಿ ಅಧಿಕಾರಿಗಳು ಯೋಜನೆಯ ಕುರಿತು ಮಾಹಿತಿ ನೀಡಿದರು. ಗೇರುಸೊಪ್ಪ ಶ್ರೀ ಕ್ಷೇತ್ರ ವೀರಾಂಜನೇಯ ದೇವಸ್ಥಾನದ ಮಾರುತಿ ಗುರೂಜಿ ಮಾತನಾಡಿ, ಸಾರ್ವಜನಿಕರ ಅಹವಾಲು ಕೇಳುವ ವ್ಯವಧಾನ ಇದ್ದರೆ ಮಾತ್ರ ಸಭೆ ಕರೆಯಿರಿ. ಈ ಯೋಜನೆಯಿಂದ ಶರಾವತಿ ನದಿ ತೀರದ ನಿವಾಸಿಗಳ ಇಡೀ ಜೀವನ ಹೋಗುತ್ತದೆ. ನೂರಾರು ವರ್ಷಗಳ ಕಾಲ ಬಾಳಿ ಬದುಕಿದವರ ಜೀವನ ಹಾನಿಯಾಗಲಿದೆ. ಜನರ ಧ್ವನಿ ಹತ್ತಿಕ್ಕುವ ಕೆಲಸ ಸರ್ಕಾರ ಹಾಗೂ ಅಧಿಕಾರಿಗಳು ಮಾಡಬಾರದು. ಅಧಿಕಾರಿಗಳು ಸರ್ಕಾರಕ್ಕೆ ಜನರ ಅಹವಾಲನ್ನು ತಲುಪಿಸಬೇಕು. ನೀವು ಓದಿದ್ದು ಹರಿಕತೆಯಂತಿದೆ. ಮೊದಲು ಕನ್ನಡದಲ್ಲಿ ಮುದ್ರಿಸಿ ಓದಲು ಜನಸಾಮಾನ್ಯರಿಗೆ ನೀಡಿ ಸಾರ್ವಜನಿಕರ ಅಹವಾಲು ಸಭೆ ಕರೆಯಿರಿ. ಆ ನಂತರ ಸಭೆಯಲ್ಲಿ ಚರ್ಚಿಸೋಣ ಎಂದರು. ಯೋಜನೆ ಎರಡು ಸಾವಿರದ ಆರರ ಪ್ರಾರಂಭದಲ್ಲಿ ನಾಲ್ಕು ಸಾವಿರ ಕೋಟಿ, ಇದೀಗ ಹತ್ತು ಸಾವಿರ ಕೋಟಿ ತಲುಪಿದೆ. ಅಧಿಕಾರ ಒಂದು ಭಾಗವಾದರೆ ಮಾನವೀಯತೆ ದೃಷ್ಟಿಯಿಂದ ಯೋಚಿಸಿ ನಿರ್ಧಾರ ಕೈಗೊಳ್ಳಿ. ಶಾಲೆ ಕಟ್ಟುವಾಗ ಮಾಲಿನ್ಯ ಮಂಡಳಿಯವರು ಸತಾಯಿಸುತ್ತಾರೆ. ಯಾವ ಆಧಾರದ ಮೇಲೆ ಅಥವಾ ಕಾಂಚಾಣದ ಮೇಲೆ ಈ ಯೋಜನೆಯನ್ನು ಜಾರಿ ಮಾಡಿದ್ದೀರಿ? ಸದಾ ಕಾಡು ಮರು ಸೃಷ್ಟಿಸಲು ಸಾಧ್ಯವಿದೆಯಾ? ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ವ್ಯವಸ್ಥೆ ಇದ್ದರೂ ಈ ಯೋಜನೆ ಜಾರಿ ಮಾಡುವ ಹಿಂದೆ ಕುರುಡು ಕಾಂಚಾಣದ ಕೈವಾಡದ ಅನುಮಾನ ಬರುತ್ತಿದೆ ಎಂದರು. ಅಪರೂಪದ ಸಸ್ಯ ತಳಿಯಾದ ಬಿಲ್ವಪತ್ರೆ ಹೊಂದಿರುವ ಈ ಪ್ರದೇಶ ಯುನೆಸ್ಕೋದಿಂದ ಹಣ ಪಡೆದು ಅಭಿವೃದ್ಧಿಯಾಗುತ್ತಿದೆ. ಅವರಿಂದ ಯೋಜನೆ ಜಾರಿಗೆ ಪರವಾನಗಿ ಪಡೆದಿದ್ದೀರಾ? ಈಗಾಗಲೇ ಕಾಡು ಪ್ರಾಣಿಗಳು ಊರಿಗೆ ಬರುತ್ತಿದೆ. ಈ ಯೋಜನೆ ಜಾರಿಯಾದ ನಂತರ ಮತ್ತಷ್ಟು ಪ್ರಾಣಿಗಳು ಬರಲಿವೆ. ಗೇರುಸೊಪ್ಪ ಡ್ಯಾಂ ಸಿಸಿಆರ್ ಹಣ ಕೊಡದೆ ಇಷ್ಟು ವರ್ಷ ಸತಾಯಿಸಿದ್ದೀರಿ. ಈ ವರ್ಷ ಮೂವತ್ತು ಕೋಟಿ ನೀಡಿದ್ದು ಯಾಕೆ ಎಂದು ಪ್ರಶ್ನೆ ಮಾಡಿದರು. ಈ ಯೋಜನೆ ನಿರ್ಮಾಣಕ್ಕೂ ನನ್ನದು ಜಾಗ ಹೋಗಲಿದೆ. ನನ್ನ ಎದೆಯ ಮೇಲೆ ಮೊದಲು ಜೆಸಿಬಿ ಹಚ್ಚಿ ಮುಂದೆ ಹೋಗಬಹುದು. ಪ್ರಕೃತಿ ಹಾಗೂ ನೀರನ್ನು ಉಳಿಸಿಕೊಂಡು ಕರೆಂಟ್ ಉತ್ಪಾದನೆ ಮಾಡಲು ಯಾಕೆ ಸಾಧ್ಯವಿಲ್ಲ? ಒಂದು ಲಕ್ಷ ಅರವತ್ತು ಸಾವಿರಕ್ಕಿಂತ ಹೆಚ್ಚಿನ ಎಕರೆ ಅಧಿಕ ಜಾಗ ಕೃಷಿ ಭೂಮಿ ಅಳವಡಿಸಿಕೊಂಡು ಈ ನದಿ ಇದೆ. ನಮ್ಮ ನೀರನ್ನು ಬೆಂಗಳೂರಿಗೆ ಹೋಗಲು ಎಂದಿಗೂ ಬಿಡುವುದಿಲ್ಲ. ಸರ್ಕಾರ ಹಾಗೂ ರಾಜಕೀಯ ಇಚ್ಛಾಶಕ್ತಿ ಕೂಡಿ ಇರುವ ಪ್ರಕೃತಿಯನ್ನು ಒಡೆದು ಮಾಡುವುದು ಅಭಿವೃದ್ಧಿಯಲ್ಲ, ಸಮಾಜಕ್ಕೆ ಮಾಡುವ ದ್ರೋಹ ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಎಸ್ಆರ್ಎಲ್ ಮುಖ್ಯಸ್ಥ ವೆಂಕಟರಮಣ ಹೆಗಡೆ ಮಾತನಾಡಿ, ರೈಲ್ವೆ ಯೋಜನೆ ಮುಂತಾದ ಯೋಜನೆ ಜಿಲ್ಲೆಯಲ್ಲಿ ಜಾರಿ ಮಾಡುವಾಗ ಭೂಕುಸಿತ ವಲಯ ಎಂದು ಬೋರ್ಡ್ ಹಾಕಿದ್ದೀರಿ. ಈ ಯೋಜನೆಗೆ ಭೂಕುಸಿತ ಅನ್ವಯಿಸುವುದಿಲ್ಲವೇ ಎಂದು ಪ್ರಶ್ನಿಸಿ ಜಿಲ್ಲೆಯ ಜನರ ಬೇಡಿಕೆ ಈಡೇರಿಸಿ ಎಂದು ಒತ್ತಾಯಿಸಿದರು. ಪರಿಸರವಾದಿ ಅಖಿಲೇಶ್ ಚಿಪಳಿ ಮಾತನಾಡಿ, ಈ ಯೋಜನೆಯಿಂದ ಜಾಗ ಕಳೆದುಕೊಳ್ಳುವ ಮುನ್ನೂರ ಐವತ್ತು ಕುಟುಂಬದ ಸಾವಿರದ ಐವತ್ತು ಜನರು ನಮಗೆ ವಿಷ ಕೊಡಿ ಎಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಸತ್ಯಕ್ಕೆ ಹರಿಶ್ಚಂದ್ರ ಆದರೆ ಸುಳ್ಳಿಗೆ ಕೆಪಿಸಿಯವರು. ಕೇಂದ್ರದಿಂದ ಈ ಯೋಜನೆಗೆ ಅನುಮತಿ ಸಿಕ್ಕಿಲ್ಲ. ರಾಜ್ಯದ ಸಚಿವರು, ಶಾಸಕರು ಎಲ್ಲ ಅನುಮತಿ ಸಿಕ್ಕಿದೆ ಎಂದು ಹೇಳುತ್ತಿದ್ದಾರೆ. ಸುಳ್ಳಿಗೆ ಬಲಿಯಾಗಬೇಡಿ. ನಾಗರಿಕ ಸಮಾಜಕ್ಕೆ ಹೊರೆಯಾಗಿ ಜನರ ತೆರಿಗೆ ಹಣ ಲೂಟಿ ಮಾಡುವ ಯೋಜನೆಯಾಗಿದೆ. ಈ ಯೋಜನೆಯ ವಿರುದ್ಧ ಕೂಗು ವಿಧಾನಸೌಧಕ್ಕೆ ತಲುಪಬೇಕು. ಯೋಜನೆ ಮಾಡಲು ಮುಂದಾಗುವವರ ಮಂತ್ರಿ ಕುರ್ಚಿ ಅಲುಗಾಡುವ ಮಟ್ಟಕ್ಕೆ ನಮ್ಮ ಧ್ವನಿ ಗಟ್ಟಿಯಾಗಬೇಕು ಎಂದು ಕರೆ ನೀಡಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕೆಪಿಸಿ ಅಧಿಕಾರಿಗಳು ಪತ್ರಿಕೆಯಲ್ಲಿ ತಪ್ಪು ಮಾಹಿತಿ ನೀಡುತ್ತಾ ಬಂದಿದ್ದೀರಿ. ಇಲ್ಲಿ ಸೇರಿದ್ದಕ್ಕಿಂತ ಹತ್ತು ಪಟ್ಟು ಜನ ವಿರೋಧ ಮಾಡುತ್ತಿದ್ದಾರೆ. ಎಲ್ಲಿಯವರೆಗೂ ಈ ಯೋಜನೆ ನಿಲ್ಲುವುದಿಲ್ಲವೋ ಅಲ್ಲಿಯವರೆಗೆ ಹೋರಾಟ ನಡೆಯಲಿದೆ. ವಿದ್ಯುತ್ ಸೋರುವಿಕೆ ಬಂದ್ ಮಾಡಿದರೆ ಮತ್ತೊಂದು ಯೋಜನೆ ಮಾಡಲು ಮುಂದಾಗುವುದಿಲ್ಲ. ಕೆಪಿಸಿ ವರ್ತನೆಗೆ ಈಗಾಗಲೇ ಜನ ರೋಸಿ ಹೋಗಿದ್ದಾರೆ. ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ಪೊಲೀಸ್, ಮಿಲಿಟರಿ ತಂದರೂ ನಾವು ಬಗ್ಗುವುದಿಲ್ಲ. ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಶಾಸಕನಾಗಿ ಮುಂದೆ ನಿಂತು ಯೋಜನೆಯ ವಿರುದ್ಧ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದರು. ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ವಿರೋಧದ ನಡುವೆಯೂ ಕಾಮಗಾರಿ ನಡೆಸಲು ಮುಂದಾದರೆ ದೊಡ್ಡ ಮಟ್ಟದ ವಿರೋಧ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಹಿಂದೆ ಸ್ಥಳೀಯರಿಗೆ ಉದ್ಯೋಗ, ಕರೆಂಟ್ ನೀಡುತ್ತೇವೆ ಎಂದು ಆರಂಭಿಸಿ ಮೋಸ ಮಾಡಿದ್ದೀರಿ. ಇವರ ಕರ್ಮಕಾಂಡವನ್ನು ನಾವು ನೋಡಿದ್ದೇವೆ. ಕೆಪಿಸಿಯವರಿಗೆ ಮಾತ್ರ ಕರೆಂಟ್ ಫ್ರೀ, ನಾವು ದುಡ್ಡು ಕೊಟ್ಟರೂ ಕರೆಂಟ್ ನೀಡುವುದಿಲ್ಲ. ನಮ್ಮನ್ನ ಮಂಗ ಮಾಡಬೇಡಿ ಎಂದರು. ಮಾಜಿ ಸಚಿವ ಶಿವಾನಂದ ನಾಯ್ಕ್ ಮಾತನಾಡಿ, ನಮ್ಮ ಜಿಲ್ಲೆಯ ಸಂಪತ್ತನ್ನು ರಾಜ್ಯಕ್ಕೆ ಕೊಟ್ಟಿದ್ದೇವೆ. ಜಿಲ್ಲೆಯ ಮೇಲೆ ಮಾರಕವಾದ ಯೋಜನೆ ತಂದು ಬರಡು ಮಾಡಿದ್ದಾರೆ. ಈ ಯೋಜನೆಗೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು. ಯೋಜನೆಯ ವಿರುದ್ಧ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್, ಅರಣ್ಯ ಅತಿಕ್ರಮಣ ಹೋರಾಟಗಾರರಾದ ರವೀಂದ್ರ ನಾಯ್ಕ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಗೋವಿಂದ ನಾಯ್ಕ್ ಗೆರಸೊಪ್ಪ ಸೇರಿದಂತೆ ವಿವಿಧ ಪಕ್ಷದ ಮುಖಂಡರು, ಸಂಘಟನೆಯ ಪ್ರಮುಖರು, ಸಾರ್ವಜನಿಕರು ಯೋಜನೆಯಿಂದಾಗುವ ಹಾನಿಯ ಕುರಿತು ಅಹವಾಲು ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ವಿವಿಧ ಪಕ್ಷದ ಮುಖಂಡರು, ಹೋರಾಟಗಾರರು, ಕಾಲೇಜು ವಿದ್ಯಾರ್ಥಿಗಳು, ಪರಿಸರವಾದಿಗಳು ಸುಮಾರು ಐದು ಸಾವಿರದಷ್ಟು ಸಂಖ್ಯೆಯಲ್ಲಿ ಸೇರಿದ್ದರು. ಜಿಲ್ಲೆಯ ವಿವಿಧ ಇಲಾಖೆ ಅಧಿಕಾರಿಗಳು, ತಾಲೂಕಿನ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.